ಆತ್ಮೀಯ ವೀಕ್ಷಕರೇ, welcome to Kalarava Academy. ವೀಕ್ಷಕರೇ, ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಹೊಸ ಅಪ್ಡೇಟನ್ನು ನಾನಿಲ್ಲಿ ತಗೊಂಬಂದಿದ್ದೀನಿ. ಈಗ ಆಲ್ರೆಡಿ 6ನೇ ಕಂತಿನ ಹಣ, ಗೃಹಲಕ್ಷ್ಮಿಯ ಹಣ ಎಲ್ಲ ಖಾತೆಗಳಿಗೆ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಆಲ್ರೆಡಿ ಸುಮಾರು 15 ಜಿಲ್ಲೆಗಳಿಗೆ ಈ ಒಂದು 6ನೇ ಕಂತಿನ ಹಣ 2000 ರೂಪಾಯಿ ಆಯಾ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಜಮಾ ಆಗಿದೆ. ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಯಾವ ಯಾವ ಜಿಲ್ಲೆಗಳಿಗೆ ಇನ್ನೂ ಜಮಾ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಮುಂದೆ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಕೊನೆಯವರೆಗೂ ವಿಡಿಯೋವನ್ನು ನೋಡಿದ್ರೆ ನಿಮ್ಮ ಒಂದು ಜಿಲ್ಲೆಗಳ ಮಾಹಿತಿ ಸಿಗ್ತಾ ಹೋಗ್ತದೆ. ಸೊ ಈಗ ಯಾವ್ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆಯೋ ನೀವು ನಿಮ್ಮ ಖಾತೆಯನ್ನು ಚೆಕ್ ಮಾಡಿಕೊಳ್ಳ್ರಿ. ಸೊ ಜೊತೆಗೆ ಉಳಿದ ಜಿಲ್ಲೆಗಳಿಗೆ ಯಾವಾಗ ಜಮಾ ಆಗುತ್ತೆ ಅನ್ನೋದನ್ನು ಸಹ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಈಗ ಈ ಒಂದು ನಿಮ್ಮ ಖಾತೆಗೆ ಇನ್ನೂ ಸಹ ಹಣ ಜಮಾ ಆಗಿಲ್ಲ ಅಂತಂದರೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಪಿನ್ ಟು ಪಿನ್ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾಯಿದ್ದೀನಿ. ಬ್ಯಾಂಕಿಗೆ ಹೋಗಿ ಏನು ಅಪ್ಡೇಟ್ ಮಾಡಬೇಕು ಮತ್ತು ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಸಹ ನಾನು ನಿಮಗೆ ಫುಲ್ ಡೀಟೇಲ್ಸನ್ನು ಅಪ್ಡೇಟ್ ಕೊಡ್ತಾಯಿದ್ದೀನಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಸ್ನೇಹಿತರೆ, ನಿಮಗೆ ಈ ಎಲ್ಲ ಅಪ್ಡೇಟ್ ಮಾಹಿತಿಗಳು ಆಗಿಂದಾಗೆ ಸಿಗಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಚಾನಲ್ಲಿ ಇಲ್ಲಿ ಯಾವುದೇ ಸುಳ್ಳು ಸುದ್ದಿಯನ್ನು ಹಾಕೋದಿಲ್ಲ. ಸೊ ನಿಜವಾದ ಸುದ್ದಿ ಇದ್ದರೆ ಮಾತ್ರ ನಾವಿಲ್ಲಿ ಕೊಡ್ತಾಯಿದ್ದೀವಿ. ಇದು ಯಾವಾಗಲೂ ಸಹ ದಿಟ್ಟವಾಗಿರ್ತಕ್ಕಂತಹ ಸತ್ಯವಾದಂತಹ ಸುದ್ದಿಯನ್ನು ಕೊಡ್ತಕ್ಕಂತಹ Kalarava Academy ಅಂತ ಹೇಳ್ತಾ ನಾವು ಈಗ ಈ ಒಂದು ಗೃಹಲಕ್ಷ್ಮಿಯ 6ನೇ ಕಂತಿನ ಹಣದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಗೃಹಲಕ್ಷ್ಮಿ 6ನೇ ಕಂತಿನ ಹಣ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ. GRUHA LAKSHMI 6th instalment credited to bank account ಅಂತಕ್ಕಂಥ ಒಂದು ಮಾಹಿತಿ ಇಲ್ಲಿ ಲಭ್ಯ ಆಗ್ತಾ ಇದೆ. ಸೊ ಈಗ ನೋಡ್ರಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಪಂಚ GUARANTEE ಯೋಜನೆಯಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆಯ ಮಾಸಿಕ ಕಂತು 2000 ಹಣ ಈಗ ಫೆಬ್ರವರಿ 6ನೇ ಕಂತು, ಫೆಬ್ರವರಿ ತಿಂಗಳಲ್ಲಿ 6ನೇ ಕಂತು ಜಮಾ ಆಗಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಯಾವ ಯಾವ ಜಿಲ್ಲೆಗೆ ಜಮಾ ಆಗಿದೆ ಈ ಒಂದು ಕಂತು, ಯಾವ್ಯಾವ ಜಿಲ್ಲೆಗೆ ಜಮಾ ಆಗಿದೆ ಅಂತಂದರೆ ಬೆಂಗಳೂರು ಜಿಲ್ಲೆ ಜಮಾ ಆಗಿದೆ, ಜೊತೆಗೆ ತುಮಕೂರು ಜಿಲ್ಲೆಗೆ ಜಮಾ ಆಗಿದೆ, ಧಾರವಾಡ ಜಿಲ್ಲೆಯ ಕೆಲವು ತಾಲೂಕುಗಳಿಗೆ ಜಮಾ ಆಗಿದೆ, ಚಿಕ್ಕಮಗಳೂರು ಜಿಲ್ಲೆಗೆ ಜಮಾ ಆಗಿದೆ, ಮಂಡ್ಯ ಜಿಲ್ಲೆಯ ಕೆಲವು ತಾಲೂಕುಗಳಿಗೆ ಜಮಾ ಆಗಿದೆ, ರಾಮನಗರ ಜಿಲ್ಲೆಯ ಕೆಲವು ತಾಲೂಕುಗಳಿಗೆ ಜಮಾ ಆಗಿದೆ, ಮೈಸೂರಿನಲ್ಲಿ ಕೆಲವು ತಾಲೂಕುಗಳಿಂದ ಮಾಹಿತಿ ಬಂದಿದೆ, ಇನ್ನು ಕೆಲವು ತಾಲೂಕುಗಳಿಗೆ ಮಾಹಿತಿ ಬಂದಿಲ್ಲ. ಹಾಸನ ಜಿಲ್ಲೆಯದು ಸಹ ಇನ್ನೂ ಅರ್ಧ ಮಾಹಿತಿ ಬಂದಿದೆ. ಸೊ ಜೊತೆಗೆ ಹೆಚ್ಚಾಗಿ ಈ ಒಂದು ದಕ್ಷಿಣ ಕರ್ನಾಟಕದ ಕಡೆ ಇರ್ತಕ್ಕಂತಹ ಬಹಳಷ್ಟು ಜಿಲ್ಲೆಗಳಿಗೆ, ಸುಮಾರು 15 ಜಿಲ್ಲೆಗಳಿಗೆ ಈಗ ಆಲ್ರೆಡಿ 6ನೇ ಕಂತಿನ ಹಣ ಜಮಾ ಆಗಿದೆ. ಚಿತ್ರದುರ್ಗ ಜಿಲ್ಲೆಗೆ ಜಮಾ ಆಗಿದೆ, ತುಮಕೂರು ಆಗಿದೆ. ಆಲ್ರೆಡಿ ಬೆಂಗಳೂರಿನ ಗ್ರಾಮೀಣ ಮತ್ತು ನಗರ ಭಾಗಗಳಿಗೆ ಜಮಾ ಆಗಿದೆ, ಕೋಲಾರ ಜಿಲ್ಲೆಗೆ ಜಮಾ ಆಗಿದೆ. ಹಾಗಾಗಿ ಸ್ನೇಹಿತರೆ, ನೀವು ಈ ಜಿಲ್ಲೆಯವರಾಗಿದ್ದರೆ ನಿಮ್ಮ ಒಂದು ಹಣವನ್ನು ಚೆಕ್ ಮಾಡಿಕೊಳ್ಳ್ರಿ, ಸ್ಟೇಟಸನ್ನು ನೀವು ಚೆಕ್ ಮಾಡಿಕೊಳ್ಳ್ರಿ. ಅಕಸ್ಮಾತ್ ನಿಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲ ಅಂತಂದರೆ ಏನು ಮಾಡಬೇಕು? ಟೆನ್ಷನ್ ಮಾಡ್ಕೋಬೇಡ್ರಿ, ಸ್ವಲ್ಪ ದಿವಸ ವೆಯ್ಟ್ ಮಾಡಿರಿ. ಫೆಬ್ರವರಿ 25ನೇ ತಾರೀಕಿನ ಒಳಗಡೆ ನಿಮಗೆ ಎಲ್ಲರಿಗೂ ಸಹ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತೆ. ಆದರೆ ಆದಷ್ಟು ಸಹ ನಿಮ್ಮ ಒಂದು ಬ್ಯಾಂಕ್ ಖಾತೆಯ ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೊಳ್ತಾ ಇರಬೇಕು. ಏನು ಮಾಡಬೇಕು ಅದನ್ನು ಚೆಕ್ ಮಾಡ್ಕೊಳ್ಳಿಕ್ಕೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಹೇಗೆ ಸ್ಟೇಟಸನ್ನು ಚೆಕ್ ಮಾಡ್ಕೋಬೇಕು ಅಂತ ಹೇಳಿ. ಸೊ ನೋಡಿರಿ, ಈಗ ಆಲ್ರೆಡಿ 5ನೇ ಕಂತಿನ ಹಣ ಜಮಾ ಜನವರಿ ತಿಂಗಳ ಕೊನೆ ಒಳಗಡೆ ರಾಜ್ಯದ ಎಲ್ಲ ಫಲಾನುಭವಿಗಳಿಗೆ ಹೆಣ್ಣು ಮಕ್ಕಳ ಬ್ಯಾಂಕ್ ಖಾತೆಗೆ 2000 ಹಣ ಜಮಾ ಆಗಿದೆ. ನಾನೀಗ ಆಲ್ರೆಡಿ 2-3 ವಿಡಿಯೋದಲ್ಲಿ ಹೇಳಿದ್ದೇನೆ, ಬ್ಯಾಂಕ್ ಖಾತೆಗೆ ನಿಮ್ಮ ಖಾತೆಗೆ ಹಣ ಜಮಾ ಆಗಿಲ್ಲ ಅಂದರೆ ಏನು ಮಾಡಬೇಕು? ನೀವು NPCI ಮಾಡಿಸ್ಕೋಬೇಕು, ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕು, ರೇಷನ್ ಕಾರ್ಡನ್ನು ಲಿಂಕ್ ಮಾಡಬೇಕು. ಸೊ ಇವೆಲ್ಲ ಮಾಡಿದರೆ ಮಾತ್ರ ನಿಮ್ಮ ಖಾತೆಗೆ ಹಣ ಜಮಾ ಆಗ್ತದೆ. ಯಾರಾದರೂ ಅರ್ಜಿ ಹಾಕಿಲ್ಲದೆ ಇದ್ರೂ ಸಹ ನಿಮ್ಮ ಖಾತೆಗೆ ಹಣ ಜಮಾ ಆಗಿರೋದಿಲ್ಲ. ಆದಷ್ಟು ಬೇಗ ನೀವು ಬ್ಯಾಂಕಿಗೆ ಹೋಗಿ NPCI ಮಾಡಿಸಿ ನಿಮ್ಮ ಒಂದು ಆಧಾರ್ ಕಾರ್ಡಿನ ನಂಬರನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿರಿ. ನಿಮ್ಮ ಖಾತೆಯ ಹಳೆಯ ಕಂತಿನ ಹಣಗಳೂ ಸಹ ಜಮಾ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆದಷ್ಟು ಬೇಗ ಬ್ಯಾಂಕ್ ಖಾತೆಯನ್ನು ನಿಮ್ಮ ಸ್ಟೇಟಸನ್ನು ನೀವು ಚೆಕ್ ಮಾಡಿಕೊಳ್ಬೇಕು. ಒಂದು ವೇಳೆ ನಿಮ್ಮ ಖಾತೆಗೆ ಇನ್ನೂ ಕೆಲವು ಕಂತುಗಳ ಹಣ ಜಮಾ ಆಗಿಲ್ಲ ಅಂದರೆ ಈ ಕೂಡಲೇ ಈ ಕೆಳಗೆ ಕೊಟ್ಟಿರುವ ಮಾಹಿತಿಯನ್ನು ನೋಡಿ ನೀವು ಚೆಕ್ ಮಾಡಿಕೊಳ್ಳ್ರಿ. ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನೋಡಿ. ನಿಮ್ಮ ಗೃಹಲಕ್ಷ್ಮಿ ಪಾವತಿಯ ಸ್ಥಿತಿಯನ್ನು ಪರಿಶೀಲಿಸೋದಕ್ಕೆ ನೀವು aahar.kar.nic.inನಲ್ಲಿ ಅಧಿಕೃತ ಗೃಹಲಕ್ಷ್ಮಿ ವೆಬ್ಸೈಟ್ಗೆ ಹೋಗಿ, ಬೇರೆ ಬೇರೆ ವೆಬ್ಸೈಟ್ಗಳು ಬರ್ತವೆ, ಸುಮ್ಮನೆ ಸುಳ್ಳು ಮಾಹಿತಿಯನ್ನು ಕೊಡ್ತಕ್ಕಂತಹ ವೆಬ್ಸೈಟ್ಗಳಿದ್ದಾವೆ, ಅವುಗಳಿಗೆ ಹೋಗಿ ನೀವು ಚೆಕ್ ಮಾಡಿದರೆ ಸರಿಯಾಗಿ ನಿಮ್ಮ ಮಾಹಿತಿ ಸಿಗಲ್ಲ. ಅಧಿಕೃತವಾದಂತಹ ಗೃಹಲಕ್ಷ್ಮಿ ವೆಬ್ಸೈಟು aahar.kar.nic.inನಲ್ಲಿದೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಬೇಕು. ಅಲ್ಲಿ ಅಪ್ಲಿಕೇಶನ್ ಟ್ರ್ಯಾಕರ್ ಅಂತಕ್ಕಂತಹ ಒಂದು ಚೆಕ್ ಬಾಕ್ಸ್ ಇರ್ತದೆ, ಅಲ್ಲಿ ಅಪ್ಲಿಕೇಶನ್ ಟ್ರ್ಯಾಕರನ್ನು ನೀವು ಕ್ಲಿಕ್ ಮಾಡಿರಿ. ಆ ನಂತರ ಅಲ್ಲಿ ನಿಮ್ಮ ಪಡಿತರ ಚೀಟಿ, ರೇಷನ್ ಕಾರ್ಡ್ ನಂಬರನ್ನು ಅಲ್ಲಿ ಎಂಟ್ರಿ ಮಾಡಲಿಕ್ಕೆ ಆಪ್ಷನ್ ಇರ್ತದೆ, ಎಂಟ್ರಿ ಮಾಡಿರಿ. ಅಲ್ಲಿ ಏನಾದರೂ ಕ್ಯಾಪ್ಚಾವನ್ನು ಕೇಳಿದ್ರೆ ಕ್ಯಾಪ್ಚಾ ಎಂಟ್ರಿ ಮಾಡಿರಿ. ಆ ನಂತರ ನಿಮ್ಮ ಪಡಿತರ ಚೀಟಿಯನ್ನು ಎಂಟ್ರಿ ಮಾಡಿದ ತಕ್ಷಣ ಆ ಟ್ರ್ಯಾಕರು ನಿಮ್ಮ ಹೆಸರು, ಪಾವತಿಯ ದಿನಾಂಕ ಮತ್ತು ಪ್ರಸ್ತುತ ಪಾವತಿಯ ಸ್ಥಿತಿ ಏನಾಗಿದೆ, ಯಾಕೆ ಪಾವತಿ ಆಗಿಲ್ಲ, ಪಾವತಿ ಆಗಿದ್ದರೆ ಯಾವಾಗ ಪಾವತಿ ಆಗಿದೆ, ಯಾವ ಡೇಟಲ್ಲಾಗಿದೆ, ಎಷ್ಟನೇ ಕಂತಿನ ಹಣ ಜಮಾ ಆಗಿದೆ ಅಂತಕ್ಕಂಥದ್ದನ್ನು ಎಲ್ಲ ವಿವರಗಳನ್ನು ನಿಮಗೆ ಡೀಟೈಲಾಗಿ ಕೊಡ್ತದೆ.
ಸೊ ಈ ಎಲ್ಲ ವಿವರಗಳನ್ನು ತಿಳಿದುಕೊಂಡು ನೀವು ನಿಮ್ಮ ಖಾತೆಗೆ ಹಣ ಜಮಾ ಆಗಿದ್ದರೆ ಓಕೆ, ಸಂತೋಷವಾಗಿರ್ರಿ. ಹಣ ಜಮಾ ಆಗಿಲ್ಲ ಅಂತಂದರೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಬ್ಯಾಂಕಿಗೆ ಹೋಗಿ ನಿಮ್ಮ ಖಾತೆಯ ಸ್ಟೇಟಸನ್ನು ಚೆಕ್ ಮಾಡಿರಿ. 6 ತಿಂಗಳಿಂದ ನಿಮ್ಮ ಬ್ಯಾಂಕ್ ಖಾತೆಯನ್ನು ನೀವೇನಾದರೂ ಬಳಸಿಲ್ಲ ಅಂತ ಆದರೆ ನಿಮ್ಮ ಬ್ಯಾಂಕ್ ಖಾತೆ ನಿಷ್ಕ್ರಿಯವಾಗಿದೆ ಅಂತ ಡಿಸೈಡ್ ಆಗಿರುತ್ತೆ. ಅದರಲ್ಲೂ 2 ವರ್ಷದಿಂದ ನಿಮ್ಮ ಬ್ಯಾಂಕ್ ಖಾತೆಯನ್ನು ನೀವು ಬಳಸಿಯೇ ಇಲ್ಲ ಅಂತಂದರೆ ನಿಮ್ಮ ಖಾತೆಯನ್ನು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿರ್ತಾರೆ. ಹಾಗಾಗಿ ಆ ಬ್ಯಾಂಕ್ ಖಾತೆಯನ್ನು ಮೊದಲು ಆಕ್ಟಿವೇಟ್ ಮಾಡಿಸ್ಕೊಳ್ರಿ. ಹೋಗಿ ನಿಮ್ಮ ಬ್ಯಾಂಕ್ ಖಾತೆ ಆಕ್ಟಿವೇಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ರಿ. ಜೊತೆಗೆ ಈಗ ಆಲ್ರೆಡಿ 5 ಕಂತು ಬಂದು 6ನೇ ಕಂತು ಯಾರ್ಯಾರಿಗೆ ಜಮಾ ಆಗಿದೆಯೋ ಅವರಿಗೆ ಒಂದು ಕಿವಿ ಮಾತು ಏನಪ್ಪ ಅಂತಂದರೆ, ನಿಮ್ಮ ಖಾತೆಗೆ ಹಣ ಬಂದಿದೆ ಬಿಡು, ನಾನು ಏನು ಖರ್ಚು ಮಾಡದೇ ಇದ್ದರೂ ಸಾಕು, ನನಗೇನು ಅವಶ್ಯಕತೆ ಇಲ್ಲ ಅಂತ ನೀವು ಹಾಗೆ ಬಿಡೋ ಹಾಗಿಲ್ಲ. ನಿಮ್ಮ ಖಾತೆ ಆಕ್ಟಿವೇಟ್ ಆಗಿರಬೇಕು ಅಂದರೆ ಆಗಿಂದಾಗೆ ನೀವು ಸ್ವಲ್ಪ ಹಣವನ್ನಾದರೂ ವಾಪಸ್ ತಗೋಬೇಕು, ನಿಮ್ಮ ಅಕೌಂಟಿಂದ ಡ್ರಾ ಮಾಡಬೇಕು. ಖರ್ಚು ಮಾಡಿದರೆ ಮಾತ್ರ ಆಕ್ಟಿವೇಟ್ ಆಗಿರುತ್ತೆ ಅಂತ. ಬರೀ ಜಮಾ ಇರದೆ ಬಿಡು, ಜಮಾ ಮಾಡ್ಕೊತ ಹೋದರೆ ಖಂಡಿತ ಆಕ್ಟಿವೇಟನ್ನು ಸ್ಟಾಪ್ ಮಾಡಲಾಗ್ತದೆ. ಹಾಗಾಗಿ ಆದಷ್ಟು ನಿಮ್ಮ 100 ರೂಪಾಯಿ ಆಗಲಿ 200 ರೂಪಾಯಿ ಆಗಲಿ ಹಣವನ್ನು ಬಿಡಿಸಿದರೆ ನಿಮ್ಮ ಖಾತೆ ಆಕ್ಟಿವೇಟ್ ಆಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇರ್ತದೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಖಾತೆಯ ಬ್ಯಾಂಕ್ ಖಾತೆಯನ್ನು ಆಕ್ಟಿವೇಟ್ ಆಗಿ ಇಡಲಿಕ್ಕೆ ಯಾವಾಗಲೂ ಸಹ ಆದಷ್ಟು ಬ್ಯಾಂಕ್ ಖಾತೆಯಲ್ಲಿ ಬ್ಯಾಂಕ್ ಪಾಸ್ಬುಕ್ಕನ್ನು ಎಂಟ್ರಿ ಮಾಡಿಸ್ರಿ. 100 ಅಥವಾ 200 ನಿಮಗೆ ಅವಶ್ಯಕತೆ ಇಲ್ಲ ಅಂತಂದರೂ ಸಹ ದುಡ್ಡನ್ನು ಅಲ್ಲಿ ಸ್ವಲ್ಪನಾದರೂ ದುಡ್ಡನ್ನು ಬಿಡಿಸಿದರೆ ನಿಮ್ಮ ಖಾತೆ ಆಕ್ಟಿವೇಟ್ ಆಗಿರುತ್ತೆ. ಮತ್ತು ಆಮೇಲೆ ನಿಮ್ಮಲ್ಲಿರುವಂತಹ ನಿಮ್ಮ ರೇಷನ್ ಕಾರ್ಡನ್ನು ನಂಬರ್ನ ಎಂಟ್ರಿ ಮಾಡಲಿಕ್ಕೆ ಆ ಒಂದು ನಾವು ಏನು ಸ್ಟೇಟಸನ್ನು ಚೆಕ್ ಮಾಡ್ತೀರೋ ಅಲ್ಲಿಯೂ ಇರ್ತದೆ ಒಂದು ಆಪ್ಷನ್ನು. ಅಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡನ್ನು ನಂಬರನ್ನು ಎಂಟ್ರಿ ಮಾಡಿ ಭರ್ತಿಯನ್ನು ಮಾಡಿರಿ. ಅಲ್ಲಿ ಏನೇ ಅಪ್ಡೇಟ್ ಆಗಿಲ್ಲ ಅಂದ್ರೂ ಸಹ ಆಧಾರ್ ನಂಬರ್ ಅಪ್ಡೇಟ್ ಆಗಿಲ್ಲ ಅಂದರೆ ಅಪ್ಡೇಟ್ ಮಾಡಿಸ್ರಿ. ಗೊತ್ತಾಗಲಿಲ್ಲ ಅಂದರೆ ಬ್ಯಾಂಕಿಗೆ ಹೋಗಿ ಅಪ್ಡೇಟ್ ಮಾಡಿಸ್ರಿ. ಬೇರೆ ಯಾರಿಗೋ ಸುಮ್ಮನೆ ಮೊಬೈಲ್ಗಳಲ್ಲಿ ಬರ್ತಕ್ಕಂತಹ ಆ ಲಿಂಕ್ ಕ್ಲಿಕ್ ಮಾಡಿರಿ, ಈ ಲಿಂಕ್ ಕ್ಲಿಕ್ ಮಾಡಿರಿ ಅಂತಂದರೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾರಿಗೂ OTPಯನ್ನು ಸಹ ಕೊಡಲಿಕ್ಕೆ ಹೋಗಬೇಡ್ರಿ. OTPಯನ್ನು ತಗೊಂಡು ನಿಮ್ಮ ಖಾತೆಯ ಹಣವನ್ನು ಸಹ ನುಂಗ್ತಕ್ಕಂತಹ ಜನ ಇನ್ನೂ ಸಹ ಭಾಳಷ್ಟು ಜನ ಪ್ರಯತ್ನ ಪಡ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೂ ನಾವು ಬ್ಯಾಂಕಿಂದ ಫೋನ್ ಮಾಡ್ತಾಯಿದ್ದೀವಿ ಅಂತಂದರೂ OTPಯನ್ನು ಹೇಳಬೇಡ್ರಿ. ಆಧಾರ್ ನಂಬರ್ನ ನೀವು ಕ್ಲಿಕ್ ಮಾಡಬೇಡ್ರಿ. ಆಧಾರ್ ನಂಬರ್ಗೆ OTP ಬಂದಿದೆ ಅಂದರೂ ಹೇಳಕ್ಕೆ ಹೋಗಬೇಡ್ರಿ. ಬ್ಯಾಂಕಿಗೆ ಡೈರೆಕ್ಟಾಗಿ ಹೋಗಿ ನೀವೇ ನಿಮ್ಮ ಖಾತೆಯನ್ನು ಆಕ್ಟಿವೇಟ್ ಮಾಡಿಸಿ. ಹಾಗಾಗಿ ಎಷ್ಟೋ ಜನ ಬರೀ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ಸಾವಿರಾರು ರೂಪಾಯಿಯನ್ನು ಕಳ್ಕೊಂಡಿದ್ದಾರೆ. ಬರೀ ಒಂದು OTPಯನ್ನು ಎಂಟ್ರ್ ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಕೆಲಸವನ್ನು ನೀವು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಆಗದೇ ಇದ್ದಲ್ಲಿ ನಿಮ್ಮ ಅಪ್ರೂವ್ ಸ್ಟೇಟಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ಸಿಗುತ್ತೆ. ನಂತರ ಅಲ್ಲಿ ಡೀಟೇಲ್ಸ್ ಅಂತಕ್ಕಂಥ ಒಂದು ಎಂಟ್ರನ್ನು ನೀವು ಒತ್ತಿದರೆ ಡೀಟೇಲ್ಸನ್ನು ನಿಮ್ಮ ಖಾತೆಗೆ ಜಮಾ ಆಗಿರುವಂತಹ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ನೀವು ಈ ಒಂದು ಎಲ್ಲ ಸ್ಟೇಟಸನ್ನು ಚೆಕ್ ಮಾಡಿಕೊಳ್ಳ್ರಿ. ನಿಮ್ಮ ಖಾತೆಯಲ್ಲಿ ಹಣ ಜಮಾ ಆಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿಕೊಂಡು, ಜಮಾ ಆಗಿರಲಿಲ್ಲ ಅಂತಂದರೆ ಸಂಬಂಧಿಸಿದಂತಹ ಒಂದು ಇಲಾಖೆಯನ್ನು ನೀವು ಭೇಟಿ ಮಾಡಿ ಅಥವಾ ಬ್ಯಾಂಕ್ ಖಾತೆಯನ್ನು ನೀವು ಸರಿಪಡಿಸ್ಕೊಂಡು ಮತ್ತೆ ಅರ್ಜಿಯನ್ನು ಹಾಕ್ಲಿಕ್ಕೆ ಅವಕಾಶ ಕೊಟ್ಟರೆ ಅರ್ಜಿಯನ್ನು ಹಾಕಿದರೆ ನಿಮಗೂ ಸಹ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ದೊರೆಯುತ್ತದೆ. ಎಲ್ಲರಿಗೂ ಸಹ ನಿಮಗೂ ಸಹ ಹಣ ದೊರೆಯುವಂಥ ಆಗಲಿ ಅಂತ ಹೇಳ್ತಾ, ನಮ್ಮ ಚಾನಲನ್ನು ನೀವು ಇಷ್ಟಪಡೋದಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಉತ್ತಮವಾಗಿರ್ತಕ್ಕಂತಹ ಸತ್ಯವಾಗಿರ್ತಕ್ಕಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ನಾನು ಹಂಚ್ಕೋತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿರಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಈ ವಿಡಿಯೋ ನಿಮಗೆ ಲೈಕ್ ಆಯಿತು ಅಂತಂದರೆ ಲೈಕ್ ಬಟನನ್ನು ಒತ್ತಿ ನನಗೆ ಒಂದು ಲೈಕನ್ನು ಕೊಡಿ. ನೀವು ಕೊಡ್ತಕ್ಕಂಥ ಒಂದು ಲೈಕು ನಾನು ಈ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಪ್ರೋತ್ಸಾಹವನ್ನು ಕೊಡುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. Kalarava Academy ಚಿತ್ರದುರ್ಗದಿಂದ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ. ಧನ್ಯವಾದಗಳು.